ಶಿರೂರು ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 11 ದಿನಗಳಿಂದಲೂ ಕೂಡ ನಿರಂತರವಾಗಿ ಕಾರ್ಯಾಚರಣೆಯನ್ನು ನಡೆಸಿ ಮಣ್ಣಿನಡಿ ಸಿಲುಕಿದವರನ್ನ ರಕ್ಷಣೆ ಮಾಡುವಂತಹ ಕೆಲಸಕ್ಕೂ ಕೂಡ ಅಧಿಕಾರಿಗಳು ಮುಂದಾಗಿದ್ದರು. ಆದರೆ ಇದುವರೆಗೂ ಕೂಡ ಡೆಡ್ ಬಾಡಿಗಳು ಪತ್ತೆ ಆಗ್ತಾ ಇದೆ. ಸದ್ಯಕ್ಕೆ ಮಣ್ಣು ತೆರವು ಕಾರ್ಯ ಬಹುತೇಕ ಮುಕ್ತಾಯದ ಹಂತಕ್ಕೆ ಬಂದಿರುವಂಥದ್ದು. ನಾಳೆ ಫ್ಲೋಟಿಂಗ್ ಪ್ಲಾಟ್ಫಾರ್ಮ್ ಮುಖಾಂತರವಾಗಿ ಕಾರ್ಯಾಚರಣೆಯನ್ನು ನಡೆಸೋದಕ್ಕೆ ಅಧಿಕಾರಿಗಳು ಸಿದ್ಧರಾಗಿದ್ದಾರೆ. ಗೋವಾದಿಂದ ಬರುತ್ತೆ ಫ್ಲೋಟಿಂಗ್ ಪ್ಲಾಟ್ಫಾರ್ಮ್. ಇನ್ನು ಪ್ರಮುಖವಾಗಿ ನದಿಯ ವೇಗ ಏನಿದೆ ಅದು ಇಲ್ಲಿ ಕಾರ್ಯಾಚರಣೆಗೆ ಅಡ್ಡಿಯನ್ನು ತರ್ತಾ ಇರುವಂಥದ್ದು. ಇದೇ ನದಿಯಲ್ಲಿ ಲಾರಿ ಕೂಡ ಸಿಕ್ಕಾಕೊಂಡಿದೆ. ಹೀಗಾಗಿ ಈ ಲಾರಿಯನ್ನು ಮೇಲಕ್ಕೆತ್ತೋದಕ್ಕೆ ಇನ್ನಷ್ಟು ಸಮಯಾವಕಾಶ ಬೇಕು ಅಂತ ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇನ್ನು ನದಿಯ ಹರಿವು ಕಡಿಮೆ ಆಗಲಿಲ್ಲ ಅಂತಂದರೆ ಕಾರ್ಯಾಚರಣೆ ಮಾಡೋದಕ್ಕೆ ನಮಗೆ ಕಷ್ಟ ಆಗುತ್ತೆ. ಜಾಸ್ತಿ ಮಳೆ ಇದೆ, ಹೀಗಾಗಿ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಇವನ್ನೆಲ್ಲ ಸರಿಪಡಿಸಿ ಕಾರ್ಯಾಚರಣೆ ಮಾಡಿ ಲಾರಿಯನ್ನು ಮೇಲೆತ್ತುವಂತಹ ಕೆಲಸವನ್ನು ಮಾಡ್ತೀವಿ ಅಂತ ಲಕ್ಷ್ಮೀಪ್ರಿಯಾ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
We are waiting. Navy ಅವರು ಕಾಲ ಕಾಲಕ್ಕೆ ಬಂದು ಆ ಸ್ಪೀಡ್ ಚೆಕ್ ಮಾಡ್ತಾ ಇದ್ದಾರೆ. ಎವ್ರಿ 2-3 ಅವರ್ಸ್ ಬಂದು ಸ್ಪೀಡ್ ಚೆಕ್ ಮಾಡ್ತಾ ಇದ್ದಾರೆ. ಬಟ್ ಲಾಸ್ಟು ಇವತ್ತು ಆಫ್ಟರ್ನೂನ್ ಆಯಿತು. ಇವತ್ತು ಆಫ್ಟರ್ನೂನ್ ಕೂಡ it is more than 6. ಇವತ್ತು MLA sir explain ಮಾಡಿರ್ತಾರೆ, ಒಂದು ಪ್ಲಾಟ್ಫಾರ್ಮ್ ಆ ಫಂಟೂನೆ ಅಂತ ಏನು ಹೇಳ್ತಾ ಇದ್ರು, ಅದು ತಗೊಂಡು ಬಂದು ಆ್ಯಂಕರ್ ಮಾಡಿ ಡೈವ್ ಮಾಡ್ಬೋದು ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. Will do that and then make the call. Expecting for that to arrive. ಅದು ಬರಬೇಕಾಗುತ್ತೆ. ಇವತ್ತು ನೈಟ್ ಅಥವಾ ನಾಳೆ ಬೆಳಗ್ಗೆ ಬರ್ತದೆ. ಅದು ಬಂದ ಮೇಲೆ ನಾವು ಆ್ಯಂಕರ್ ಮಾಡಿ ಒಳಗಡೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅದು ಸಕ್ಸಸ್ ಆಗುತ್ತಾ ಇಲ್ವಾ ಅಂತ ನೋಡಿಕೊಂಡು ಮುಂದಿನ ಕ್ರಮ ತಗೊಳ್ತೀವಿ. ಹೌದು, ಈಗ ರಿಪೋರ್ಟ್ ಅಂದರೆ GSI report ಬಂದಿದೆ, ಪ್ರಿಲಿಮಿನರಿ ರಿಪೋರ್ಟ್ ಬಂದಿದೆ. ಅದರಲ್ಲಿ ಕೆಲವೊಂದು ವಿಷಯಗಳನ್ನು ಮಾಡಿ ಅಂತ ಹೇಳಿದಾರಲ್ಲ, ಆ್ಯಕ್ಷನ್ ತಗೊಳ್ಳಿ ಅಂತ, ಸೊ that further accidents ಆಗದೆ ಇರುವ ಥರ ಕೆಲವೊಂದು ಮೆಷರ್ ಕೊಟ್ಟಿದ್ದಾರೆ. ಅದು NHAI ಮಾಡಬೇಕು ಅಂತ ನನ್ನ ಕಡೆಯಿಂದ ಆದೇಶ ಆಗಿದೆ. ಅದು ಅವ್ರು ಕಾಂಪ್ಲೇನ್ಸ್ ಕೊಡಬೇಕು. ಅವ್ರು ಕಾಂಪ್ಲೇನ್ಸ್ ಕೊಟ್ಟ ತಕ್ಷಣ ಕಂಟಿನ್ಯೂಸ್ಲಿ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಇವತ್ತು ಆ ರಿಪೋರ್ಟ್ NHAI ಇಂದ ಸಿಗುತ್ತದೆ. ಆಗದೆ we cannot take that call. ಆ ರಿಪೋರ್ಟ್ ಅವರ ಆ್ಯಕ್ಷನ್ ತಗೊಂಡಿದ್ದಾರೆ, we will ensure safety ಅಂತ ಕೊಟ್ಟ ಮೇಲೆ ನಾವು ಅಲೌ ಮಾಡ್ತೀವಿ. ಅದೇ, so we are waiting. Navy ಅವರು ಕಾಲ ಕಾಲಕ್ಕೆ ಬಂದು ಆ ಸ್ಪೀಡ್ ಚೆಕ್ ಮಾಡ್ತಾ ಇದ್ದಾರೆ. ಎವ್ರಿ 2-3 ಅವರ್ಸ್ ಬಂದು ಸ್ಪೀಡ್ ಚೆಕ್ ಮಾಡ್ತಾ ಇದ್ದಾರೆ. ಬಟ್ ಲಾಸ್ಟು ಇವತ್ತು ಆಫ್ಟರ್ನೂನ್ ಆಯಿತು. ಇವತ್ತು ಆಫ್ಟರ್ನೂನ್ ಕೂಡ it is more than 6 ಇವತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.